ರಾಜ್ಯದ ರಾಜಕಾರಣ ಒಂದು ಕಡೆ ಆದರೆ ಬೆಳಗಾವಿ ರಾಜಕಾರಣ ಇನ್ನೊಂದು ಪವರ್ ಸೆಂಟರ್. ಬೆಳಗಾವಿಯಿಂದಲೇ ಸರ್ಕಾರ ಉರುಳಿಸುವುದು, ಬೆಳಗಾವಿಯಿಂದಲೇ ಸರ್ಕಾರ ರಚಿಸುವುದರ ಮಟ್ಟಿಗೆ ಬೆಳಗಾವಿ ರಾಜಕಾರಣ ವರ್ಚಸ್ ಪಡೆದುಕೊಂಡಿದೆ. ಸದ್ಯಕ್ಕೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿಷ್ಠಿತ ಎರಡು ಮನೆತನಗಳ ನಡುವೆ ರಾಜಕೀಯ ಯುದ್ಧ ಆರಂಭವಾಗಿದ್ದು, ಈ ಚುನಾವಣೆ ತುಂಬಾ ರೋಚಕತೆ ಪಡೆದುಕೊಂಡಿದೆ. ಈ ಬಗ್ಗೆ ಒಂದು ಸಂಪೂರ್ಣ ವರದಿ ನಿಮ್ಮ ಮುಂದೆ.
ಚಿಕ್ಕೋಡಿಯಲ್ಲಿ ಪ್ರಭಾವಿ ಮನೆತನಗಳ ನಡುವೆ ಲೋಕವಾರ್. ಜೊಲ್ಲೆ ಜಾರಕಿಹೊಳಿ ಕುಟುಂಬಗಳ ದೆಹಲಿ ದರ್ಬಾರ್ ಸಮರ. Lingayat versus Dalit trump card ನಡುವೆ ಮೋದಿ ಗುದ್ದಾಟ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪ್ರಥಮ ಬಾರಿಗೆ ಮೀಸಲು ಕ್ಷೇತ್ರವಾಗಿ ರಚಿತವಾದ ಚಿಕ್ಕೋಡಿ ಲೋಕಸಭೆ ಸತತ ಆರು ಅವಧಿಯವರೆಗೂ ಕಾಂಗ್ರೆಸ್ ತೆಕ್ಕೆಯಲ್ಲಿತ್ತು. ಅದಾದ ಬಳಿಕ ಈಗಿನ ವಿಜಯಪುರ ಹಾಲಿ ಸಂಸದ ರಮೇಶ್ ಜಿಗಜಿಣಗಿ ಸಹ ಒಂದು ಬಾರಿ ಜೆಡಿಯುನಿಂದ ಮತ್ತೆರಡು ಬಾರಿ ಬಿಜೆಪಿಯಿಂದ ಸ್ಪರ್ಧೆ ಮಾಡಿ ಗೆದ್ದು ಬೀಗಿದ್ರು. ಎರಡ್ ಸಾವಿರದ ಒಂಬತ್ತರಲ್ಲಿ ಮೀಸಲು ತೆರವಾದ ಮೇಲೆ ರಮೇಶ್ ಕತ್ತಿ ಒಂದು ಬಾರಿ ಹಾಗೂ ಕಾಂಗ್ರೆಸ್ನ ಪ್ರಕಾಶ್ ಹುಕ್ಕೇರಿ ಒಂದು ಬಾರಿ ಗೆದ್ದು ಬೀಗಿದ್ರು. ಸದ್ಯ ಹಾಲಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಎರಡನೇ ಬಾರಿಗೆ ಅದೃಷ್ಟ ಪರೀಕ್ಷೆಗಿಳಿದಿದ್ದು, ಅವರ ವಿರುದ್ಧವಾಗಿ ಕಾಂಗ್ರೆಸ್ನಿಂದ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಕಣದಲ್ಲಿದ್ದಾರೆ. ಇನ್ನು ಲೋಕಸಭೆ ವ್ಯಾಪ್ತಿಯ ಮತ ಲೆಕ್ಕಾಚಾರವನ್ನ ನೋಡೋದಾದ್ರೆ ಎಂಟು ಲಕ್ಷದ ಎಪ್ಪತ್ತೈದು ಸಾವಿರದ ಒಂಬೈನೂರ ಐವತ್ಮೂರು ಪುರುಷ ಮತದಾರರಿದ್ದಾರೆ. ಎಂಟು ಲಕ್ಷದ ಅರವತ್ತೈದು ಸಾವಿರದ ಏಳ್ನೂರ ಮೂವತ್ತೊಂದು ಮಹಿಳಾ ಮತದಾರರಿದ್ದಾರೆ. ಇತರೆ ಮತದಾರರು ಎಪ್ಪತ್ನಾಲ್ಕು ಮಂದಿ ಇದ್ದಾರೆ. ಇನ್ನು ಜಾತಿವಾರು ನೋಡೋದಾದ್ರೆ ಲಿಂಗಾಯತ ಮತಗಳು ನಾಲ್ಕು ಲಕ್ಷದ ಹತ್ತು ಸಾವಿರ, ಕುರುಬ ಸಮುದಾಯದಲ್ಲಿ ಒಂದು ಲಕ್ಷದ ಎಪ್ಪತ್ತು ಸಾವಿರ, ಎಸ್ಸಿ ಒಂದು ಲಕ್ಷದ ಅರವತ್ತೈದು ಸಾವಿರ ಮತಗಳು, ತೊಂಬತ್ತು ಸಾವಿರ ಎಸ್ಟಿ ಮತದಾರರಿದ್ದಾರೆ. ಮುಸ್ಲಿಮರು ಅಂದಾಜು ಒಂದು ಲಕ್ಷದ ಎಂಬತ್ತು ಸಾವಿರ ಮತದಾರರಿದ್ದಾರೆ. ಜೈನ ಸಮುದಾಯ ಒಂದು ಲಕ್ಷದ ಮೂವತ್ತು ಸಾವಿರ, ಮರಾಠ ಸಮುದಾಯ ಒಂದು ಲಕ್ಷದ ಎಪ್ಪತ್ತು ಸಾವಿರ ಹಾಗೂ ಇತರೆ ಮತದಾರರು ಎರಡು ಲಕ್ಷದ ಐವತ್ತೈದು ಸಾವಿರ, ಒಟ್ಟು ಹದಿನೇಳು ಲಕ್ಷದ ನಲವತ್ತೊಂದು ಸಾವಿರದ ಏಳ್ನೂರ ಐವತ್ತೆಂಟು ಮತದಾರರು ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಬಲದ ಮೇಲೆ ಜೊಲ್ಲೆ ಸ್ಪರ್ಧೆ.
ಸಾಹುಕಾರ್ ಮತ್ತು ಗ್ಯಾರಂಟಿಗಳ ಮೇಲೆ ಪ್ರಿಯಾಂಕಾ ಸ್ಪರ್ಧೆ. ಈಗಾಗಲೇ ಒಂದು ಬಾರಿ ಲೋಕಸಭೆಯನ್ನ ಚಿಕ್ಕೋಡಿಯಿಂದ ಗೆದ್ದು ಬೀಗಿರುವ ಅಣ್ಣಾ ಸಾಹೇಬ ಜೊಲ್ಲೆ ಎರಡನೇ ಬಾರಿಗೆ ಮತ್ತೆ ಕಣದಲ್ಲಿದ್ದಾರೆ. ಅಣ್ಣಾ ಸಾಹೇಬ ಜೊಲ್ಲೆಗೆ ಕ್ಷೇತ್ರದಲ್ಲಿ ಮೋದಿ ಅಲೆ ಗೆಲುವಿಗೆ ಸಹಕಾರವಾಗಲಿದೆ ಎನ್ನುವ ಮಾತುಗಳು ಕೇಳಿಬರ್ತಿವೆ. ಇನ್ನು ತಂದೆಯ ವರ್ಚಸ್ಸಿನ ಮೇಲೆ ಟಿಕೆಟ್ ಗಿಟ್ಟಿಸಿಕೊಂಡು ಸ್ಪರ್ಧೆಗೆ ಇಳಿದಿರುವ ಪ್ರಿಯಾಂಕಾ ಜಾರಕಿಹೊಳಿ ಎಂಬಿಎ ಪದವೀಧರೆ. ಅಲ್ಲದೆ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಜಿಲ್ಲೆಯಾದ್ಯಂತ ತಂದೆ ಸತೀಶ್ ಜಾರಕಿಹೊಳಿಗಿರುವ ವರ್ಚಸ್ಸು ಈ ಬಾರಿ ಪ್ರಿಯಾಂಕಾ ಗೆಲುವಿಗೆ ಕಾರಣವಾಗಬಹುದು ಅನ್ನುವ ಲೆಕ್ಕಾಚಾರಗಳಿವೆ. ಚಿಕ್ಕೋಡಿ ಲೋಕಸಭೆ ವ್ಯಾಪ್ತಿಯಲ್ಲಿ ಎರಡು ಮನೆತನಗಳ ಮಧ್ಯೆ ರಾಜಕೀಯದ ಜಂಗಿ ಕುಸ್ತಿಯಲ್ಲಿ ವಿಜಯ ಮಾಲೆ ಯಾರ ಕೊರಳಿಗೆ ಬೀಳಲಿದೆ ಅನ್ನೋದು ಕುತೂಹಲ ಹೆಚ್ಚಿಸಿದೆ. Shivaraj Nesargi, Zee Kannada News, Chikkodi.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.